ಕೇಂದ್ರ ಸಚಿವ ಹೆಚ್ ಡಿ ಅವರ ಪವರ್ ಏನು ಇವರ ಅಧೀನದಲ್ಲಿ ಬರೋ ಸಂಸ್ಥೆಗಳು ಎಷ್ಟು ಗೊತ್ತಾ ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ ದೆಹಲಿಯಲ್ಲಿ ಬಂಗಲೆ ಖರ್ಚಿಗೆ ಎಷ್ಟು ದುಡ್ಡು ಸಿಗುತ್ತೆ ಓಡಾಟಕ್ಕೆ ಕ್ಷೇತ್ರದ ಖರ್ಚುಗೆ ಅಂತ ಎಷ್ಟು ದುಡ್ಡು ಸಿಗುತ್ತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಎರಡು ಸೀಟ್ ಪಡೆದು ಸಚಿವ ಸ್ಥಾನ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮೊದಲ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸ್ಥಾನ ಪಡ್ಕೊಂಡಿದ್ದಾರೆ ಈ ಸಲ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದ ಜೆ ಡಿ ಎಸ್ ವಿನ್ ಆಗಿದ್ದು ಎರಡು ಸ್ಥಾನಗಳಲ್ಲಿ ಮಾತ್ರ ಆದರೂ ಮೋದಿ ಕ್ಯಾಬಿನೆಟ್ನಲ್ಲಿ ಪವರ್ಫುಲ್ ಖಾತೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಉಕ್ಕು ಮತ್ತು ಭಾರಿ ಕೈಗಾರಿಕೆ ಖಾತೆ ಸಚಿವರಾಗಿದ್ದಾರೆ ಹಾಗಾದರೆ ಇವರಿಗೆ ತಿಂಗಳಿಗೆ ಎಷ್ಟು ಸಂಬಳ ಸಿಗುತ್ತೆ ಏನೆಲ್ಲ ಸವಲತ್ತು ಸಿಗುತ್ತೆ ಅನ್ನೋದನ್ನು ನೋಡೋಣ ಕುಮಾರಸ್ವಾಮಿಯವರಿಗೆ ಸಂಬಳ ಎಷ್ಟು ಮಾಜಿ ಸಿಎಂ ಕುಮಾರಸ್ವಾಮಿಯವರಿಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿಯಷ್ಟು ಮೂಲ ವೇತನ ಸಿಗುತ್ತೆ ಇದು ಬಿಟ್ಟು ಕ್ಷೇತ್ರ ಬತ್ತಿಯಂತ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕಚೇರಿ ನಿರ್ವಹಣೆಗೆ ಅರವತ್ತು ಸಾವಿರ ರೂಪಾಯಿ ಮತ್ತು ಕಚೇರಿಗೆ ಬಂದ ಅತಿಥಿಗಳ ಅಂತ ಎರಡು ಸಾವಿರ ರೂಪಾಯಿ ನೀಡಲಾಗುತ್ತೆ ಅಂದರೆ ಪ್ರತಿ ತಿಂಗಳು ಕುಮಾರಸ್ವಾಮಿಯವರಿಗೆ ಸರ್ಕಾರದಿಂದ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಇದು ದುಡ್ಡಿನ ದುಡ್ಡಿನಲ್ಲಿಕ್ಕಾದರೆ ಬೇರೆ ಬೇರೆ ರೀತಿಯ ಸವಲತ್ತುಗಳು ಕೂಡ ಸಿಗುತ್ತೆ ಡೆಲ್ಲಿಯಲ್ಲಿ ಬಂಗಲೆ ಸಂಸತ್ನಲ್ಲಿ ಕಚೇರಿ ಕೇಂದ್ರ ಸರ್ಕಾರದಲ್ಲಿ ಸಚಿವರು ದೇಶದ ಮೂಲೆ ಮೂಲೆಗಳಿಂದ ಆಯ್ಕೆಯಾಗಿ ಬಂದಿರ್ತಾರೆ ಉದಾಹರಣೆಗೆ ಕುಮಾರಸ್ವಾಮಿ ಕರ್ನಾಟಕದ ಮಂಡ್ಯದಿಂದ ಆಯ್ಕೆಯಾಗಿ ಹೋಗಿದ್ದಾರೆ ಇವರಿಗೆ ಅಲ್ಲಿ ಮನೆ ಇಲ್ಲ ಹಾಗಾಗಿ ಸರ್ಕಾರದಿಂದ ಭವ್ಯವಾದ ಬಂಗಲಿಯನ್ನ ನೀಡಲಾಗುತ್ತೆ ಇವರು ದೆಹಲಿಗೆ ಹೋದಾಗಲೆಲ್ಲ ಈ ಬಂಗಲಿಯಲ್ಲಿ ಉಳಿದುಕೊಳ್ಳಬಹುದು ಬಂಗಲಿಯಲ್ಲಿ ಎಲ್ಲಾ ರೀತಿಯ ಸೌಲಭ್ಯವನ್ನು ಒದಗಿಸಲಾಗುತ್ತೆ ಜೊತೆಗೆ ಕಳೆದ ವರ್ಷವಷ್ಟೇ ಉದ್ಘಾಟನೆಯಾದ ಸಂಸತ್ನಲ್ಲಿ ಕುಮಾರಸ್ವಾಮಿಯವರಿಗೆ ಒಂದು ಕೊಠಡಿಯನ್ನ ನೀಡಲಾಗಿದೆ ಈ ಕೊಠಡಿ ಎರಡನೇ ಫ್ಲೋರ್ನಲ್ಲಿದೆ ಇಷ್ಟೇ ಅಲ್ಲದೆ ಭಾರಿ ಕೈಗಾರಿಕೆ ಕಚೇರಿ ಇರುವುದು ದೆಹಲಿಯ ಉದ್ಯಾನ ಭವನದಲ್ಲಿ ಇದು ಕುಮಾರಸ್ವಾಮಿ ಅವರ ಕಚೇರಿಯಾಗಿರುತ್ತೆ ಬಂಗಲೆ ಮತ್ತು ಕಚೇರಿಯ ಎಲ್ಲಾ ಖರ್ಚುಗಳನ್ನ ಸರ್ಕಾರವೇ ನೋಡಿಕೊಳ್ಳುತ್ತೆ ಭತ್ಯೆಗಳು ಮತ್ತು ಪುಕ್ಕಟೆ ಸೌಲಭ್ಯಗಳು ಸಂಬಳ ಮತ್ತು ಬಂಗಲೆಯೊಂದಿಗೆ ವಿವಿಧ ಭತ್ಯೆಗಳು ಕುಮಾರಸ್ವಾಮಿಯವರಿಗೆ ಸಿಗುತ್ತೆ ಫ್ರೀಯಾಗಿ ಎಲ್ಲಿ ಬೇಕಾದರೂ ಓಡಾಡಬಹುದು ಸರ್ಕಾರ ಪ್ರಯಾಣ ಭತ್ಯೆ ನೀಡುತ್ತೆ ರೈಲು ಪ್ರಯಾಣ ಕೂಡ ಉಚಿತವಾಗಿರುತ್ತೆ ಕುಮಾರಸ್ವಾಮಿಯವರ ಪತ್ನಿ ಅನಿತಾ ಅವರಿಗೂ ವರ್ಷಕ್ಕೆ ಇಂತಿಷ್ಟು ಅಂತ ಪ್ರಯಾಣ ಭತ್ಯೆ ಅಥವಾ ಉಚಿತ ಪ್ರಯಾಣವನ್ನು ನೀಡಲಾಗುತ್ತೆ ಇದಲ್ಲದೆ ಟೆಲಿಫೋನ್ ಭತ್ಯೆ ವಾಹನ ಸವಕಳಿ ವೆಚ್ಚ ಪೆಟ್ರೋಲ್ ಡೀಸೆಲ್ ವೆಚ್ಚವನ್ನು ಕೂಡ ಸರ್ಕಾರದ ಕಡೆಯಿಂದ ಪಾವತಿಸಲಾಗುತ್ತೆ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಅನಾರೋಗ್ಯವಾದರೆ ಚಿಕಿತ್ಸೆ ವೆಚ್ಚವನ್ನು ಸರ್ಕಾರದಿಂದ ಭರಿಸಲಾಗುತ್ತೆ ಇನ್ನುಳಿದಂತೆ ನೀರು ವಿದ್ಯುತ್ ಕೂಡ ಫ್ರೀಯಾಗಿ ಅಂದರೆ ಸರ್ಕಾರದ ಕಡೆಯಿಂದ ಬಿಲ್ ಪಾವತಿಸಲಾಗುತ್ತೆ ಅಧಿಕಾರ ಹೋದರೂ ಸಿಗುತ್ತೆ ಸವಲತ್ತು ಸಂಸತ್ನ ಸದಸ್ಯರು ಅಥವಾ ಸಂಸದರು ಸಚಿವ ಸ್ಥಾನದಿಂದ ಹೋದ ಬಳಿಕವೂ ಸರ್ಕಾರದಿಂದ ಕೆಲವು ಸವಲತ್ತುಗಳು ಸಿಗುತ್ತೆ ಅದೇ ರೀತಿ ಕುಮಾರಸ್ವಾಮಿಯವರಿಗೆ ಐದು ವರ್ಷಗಳ ಬಳಿಕ ಅಧಿಕಾರದಿಂದ ಕೆಳಗಿಳಿದರೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಪೆನ್ಷನ್ ಹಣ ಸಿಗುತ್ತೆ ಐದು ವರ್ಷ ಪೂರ್ಣಗೊಂಡಿದ್ದರೆ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿಗಳು ಸಿಗುತ್ತೆ ಇದರ ಜೊತೆಗೆ ವರ್ಷಕ್ಕೆ ಇಂತಿಷ್ಟು ಅಂತ ಉಚಿತ ವಿಮಾನ ಪ್ರಯಾಣವನ್ನು ಕೂಡ ನೀಡಲಾಗುತ್ತೆ ಕುಮಾರಸ್ವಾಮಿ ಅಧಿಕಾರಿಕ ಅಧಿಕಾರಗಳು ಕುಮಾರಸ್ವಾಮಿಯವರು ಉಕ್ಕು ಮತ್ತು ಭಾರಿ ಕೈಗಾರಿಕೆ ಸಚಿವರಾಗಿದ್ದಾರೆ ಹೀಗಾಗಿ ಇಡೀ ಇಲಾಖೆ ಮೇಲೆ ಕುಮಾರಸ್ವಾಮಿಯವರ ಕಂಟ್ರೋಲ್ ಇದೆ ಇವರ ಅಧೀನದಲ್ಲಿ ನಲವತ್ತು ಸಂಸ್ಥೆಗಳು ಮತ್ತು ಅದರ ಅಂಗಸಂಸ್ಥೆಗಳು ಬರುತ್ತೆ ಈ ಕೈಗಾರಿಕಾ ಸಂಸ್ಥೆಗಳು ಸಾರ್ವಜನಿಕ ವಲಯದಲ್ಲಿ ಬರುತ್ತೆ ಇವುಗಳನ್ನು ಅಭಿವೃದ್ಧಿಪಡಿಸೋದು ವಿಸ್ತರಣೆಗೆ ಕ್ರಮ ಕೈಗೊಳ್ಳೋದು ವಿದೇಶಿ ಬಂಡವಾಳ ಆಕರ್ಷಣೆಗೆ ಕ್ರಮ ಕೈಗೊಳ್ಳೋದು ಕೂಡ ಇವರ ಕೆಲಸವಾಗಿದೆ ಕೈಗಾರಿಕಾ ವಲಯಕ್ಕೆ ಬೇಕಾದ ನಿಯಮಗಳು ರೂಪುರೇಷೆಗಳನ್ನು ಸಿದ್ಧಪಡಿಸುವುದು ಕೂಡ ಇವರದೇ ಜವಾಬ್ದಾರಿ ಅಲ್ಲದೆ ಕಾಲಕಾಲಕ್ಕೆ ಬೇಕಾದಂತಹ ನಿಯಮಗಳನ್ನು ಜಾರಿಗೊಳಿಸಲು ಸರ್ಕಾರಕ್ಕೆ ಒತ್ತಾಯಿಸುವುದು ಕೂಡ ಇವರದೇ ಜವಾಬ್ದಾರಿಯಾಗಿದೆ ಉಕ್ಕು ಮತ್ತು ಬಾರಿ ಕೈಗಾರಿಕೆಗೆ ಭೂಪತಿ ರಾಜು ಶ್ರೀನಿವಾಸ ವರ್ಮ ರಾಜ್ಯ ಖಾತೆ ಸಚಿವರಾಗಿದ್ದಾರೆ ಇವರು ಕುಮಾರಸ್ವಾಮಿಯವರ ಅಂಡರ್ನಲ್ಲಿ ಕೆಲಸ ಮಾಡ್ತಾರೆ ಜೊತೆಗೆ ಆಂಧ್ರದ ನರಸಾಪುರಂನ ಸಂಸದರಾಗಿದ್ದಾರೆ ಕುಮಾರಸ್ವಾಮಿಯವರಿಂದ ರಾಜ್ಯಕ್ಕೆ ಅದರಲ್ಲೂ ಉತ್ತರ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಕೈಗಾರಿಕೆಗಳು ಬರುವ ಸಾಧ್ಯತೆ ಇದೆ ಈ ಸಂಬಂಧ ಈಗಾಗಲೇ ಕುಮಾರಸ್ವಾಮಿಯವರಿಗೆ ಹಲವು ಮನವಿಗಳು ಸಲ್ಲಿಕೆಯಾಗಿದೆ ಇದು ಇದೇ ಮೊದಲ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವ ಸ್ಥಾನ ಪಡೆದ ಕುಮಾರಸ್ವಾಮಿಯವರ ಸಂಬಳ ಸವಲತ್ತು ಅಧಿಕಾರದ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ ಈ ಬಗ್ಗೆ ನಿಮಗೆ ನನಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ